ನನಗೆ ಯಾಕ ಹೊಟ್ಟೆ ನೋಯ್ತೈತಿ, ಹೊಟ್ಟೆಗೆಲ್ಲ ಗೂಡ ಗೂಡ ಅಂತೈತಿ, ನಿದ್ದೆ ಬರ್ತಿಲ್ಲ. ನಮ್ಮ ಅಜ್ಜಿ ನೋಡಿದ್ರೆ ಹೆಂಗ್ ನಿದ್ದೆ ಮಾಡ್ತೈತಿ, ನೀವೇ ನೋಡ್ರಿ. ಅಜಾಯ್ ಅಜಾಯ್.
ಎಲೆ ಹೋಗಲತ್ತ.
ಅಜ್ಜಿ ಎದ್ದಳಜ್ಜಿ, ಹೊಟ್ಟೆಗೆಲ್ಲ ನೋಯ್ತೈತಿ, ಎದ್ದಳಜ್ಜಿ.
ಹೇ, ತೆಗೆದ್ಬಿಟ್ರೆ ನೋಡು, ನಿಂದು ಯಾವಾಗ ಇದ್ದಿದ್ದು ಗೋಳೆ. ಬೆಳಗ್ಗೆ ಹೊತ್ತು ಸುಮ್ಮನಿರಲ್ಲ, ರಾತ್ರಿ ಹೊತ್ತು ಸುಮ್ಮನಿರಲ್ಲ. ಏನ್ ನಿದ್ದೆ ಮಾಡಕ್ಕೆ ಬಿಡ್ತೀಯ ಇಲ್ವಾ?
ಹೊಟ್ಟೆ ಗುಡ ಗುಡ ಅಂತೈತಿ, ನಾನು ಏನ್ ಮಾಡೋಣ?
ಹೊಟ್ಟೆ ಗುಡ ಗುಡ ಅಂದ್ರೆ ಹೋಗು ಬಾತ್ರೂಮ್ಗೆ.
ಅಜ್ಜಿ ವಾಗಿದ್ದ ಕಣಜ್ಜಿ, ಹೊಟ್ಟೆ ನೋಯ್ತೈತಿ, ತಿಂಟತೈತಿ, ಯಾಕತ್ ಕುಕ್ಕಮ್ಮ ನಮ್ಮ ಬಾತ್ರೂಮಾಗೆ ತಿಂಕಿ ತಿಂಕಿದೀನಿ, ಹೊಟ್ಟೆ ನೋವು ಕಣಜ್ಜಿ.
ಎಲೆ ಪಾಪ, ಯಾಕಲ್ಲ ಹಿಂಗೆ ಹಿಂಸೆ ಕೊಡ್ತೀಯತ್ತ? ಹೋಗಿ ನಿಂಬೆಣ್ಣೆ ಐತು, ಹೋಗಿ ಸರ್ಬತ್ ಮಾಡ್ಕೊಂಡು ಕುಡಿ ಹೋಗು.
ಬಾ, ನೀನೇ ಮಾಡ್ಕೊಡು.
ಏ ಪಾಪ ನೋಡ್, ನನಗೆ ಸುಮ್ಮನೆ ಸಿಟ್ಟು ಬರ್ಸ್ಬೇಡ. ಸಕ್ಕರೆ ಹಾಕಿ ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಮಾಗೋಯ್ಕೊಂಡು ಕುಡಿಯಕ್ಕೆ ನಿನಗೆ ಬಾರ ನೆತ್ತಿಕ.
ಅಜಯ್, ನೀನು ಚೆನ್ನಾಗಿಲ್ದಾಗ ನಾನು ಎಷ್ಟೆಲ್ಲ ಮಾಡಿದೀನಿ, ನಂಗೆ ಹೊಟ್ಟೆ ನೋಯ್ತಿತ್ತು, ನಿಂತ್ಕೊಂಬಕ್ಕಾಗ್ತಿಲ್ಲ. ಅಯ್ಯೋ ಅಮ್ಮ, ಅಯ್ಯಯ್ಯೋ, ಹೊಟ್ಟೆ ಗುಡುಗುಡು ಅಂತ, ಅಯ್ಯಯ್ಯೋ.
ಅದೇನಂತ ಹುಟ್ಟಿದ್ದಪ್ಪ ನಿಮ್ಮ ಅಮ್ಮನ ಹೊಟ್ಟೆಗೆ? ನಿಮ್ಮ ಅಮ್ಮ ಅಂತಾಳಲ್ಲ, ನಿಮ್ಮ ಅಪ್ಪ ಅಂತಾನಲ್ಲ, ನೀನೇ ಏಳು ಸೀಮೆ ಕೆಡಿಸ್ತಾನ ನೀನು. ಇದ್ರದೊಂದು ಯಾವಾಗ್ಲೂ ಗೋಳತ್ತ.
ಅಯ್ಯಯ್ಯಪ್ಪ, ಅಯ್ಯಯ್ಯೋ. ಅಜ್ಜ, ಅಪ್ಪನ್ ಬಾರಜ್ಜ, ತಿರ್ಗಾ ಬಾತ್ರೂಮ್ ಹೋಗ್ಬೇಕು ಅನಿಸ್ತೈತೆ, ಹೊಟ್ಟೆಗೆಲ್ಲ ಲೊಡ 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 ಅಂತೈತೆ, ಬಾರಜ್ಜ.
ಯಾ ಪಾಪ, ಯೋ ಚಿಂಟು.
ಅಜ್ಜಿ, ಬಾತ್ರೂಮ್ ಆಗಿದ್ದೀನಿ, ಇರು ಬರ್ತೀನಿ. ಯಮ್ಮ ಯಮ್ಮ ಯಮ್ಮ, ಈ ಅಜ್ಜಿ ಹಸಿ ಮೆಣಸಿನ್ಕಾಯಿ ಹಾಕ್ಬೇಡ ಹಾಕ್ಬೇಡ ಅಂದ್ರು ಚೆನ್ನಾಗಿ ಹಾಕಿದ್ದಿತ್ತಲ್ಲ, ಉರಿ ಹತ್ಕೊಂಡೈತ್ ನಂಗಂತೂ.
ಎಲ್ಲ ಮಾನ್ಗೆಟ್ಟದ್ದೆ ಬತ್ತಿಯ ಇಲ್ವಾ ನೋಡಿ ಇವಾಗ.
ಅಜ್ಜಿ, ಅಲ್ಲಿ ಇಕ್ಕು ನೀನು, ಒಂದ್ ಮನಿಕೆ ನಾನು ಕುಡಿತೀನಿ ಬಂದು.
ಹೆಂಗನ ಮಾಡ್ತೀಯ ಹೋಗು.
ಹ್ಮ್ ಯಪ್ಪ ಯಪ್ಪ ಯಪ್ಪ, ಏನ್ ಹೊಟ್ಟೆ ನೋವು, ಏನ್ ಹೊಟ್ಟೆ ನೋವು. ಈ ಅಜ್ಜಿ ಆಲೆ ಮಣಿಕೊಂಡ್ಬಿಟ್ಟೈತೆ, ನನ್ನ ಮ್ಯಾಲ ಒಂದೀಟು ಪ್ರೀತಿ ಇಲ್ಲ. ಅಲ್ಲ, ಹ್ಮ್ ನನ್ ಕೆಮ್ಮಿರ್ ಕೂಡ ಎದ್ದಳಲ್ವಲ್ಲ, ಅದಿನ್ಯಾ ಪಾಟಿ ನಿದ್ದೆ ಬಂದೈತೆ ಅಂತ ಅರ್ಥ ಈ ಅಜ್ಜಿಗೆ. ಟಿಂಗ್ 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 ಟಿಂಗ್.
ಎಲ್ಲ ಯಾಕಲ್ಲ ಹುಡ್ಗ?
ಮನಿಕೊಂಡಿದ್ಯಾ ಇಲ್ವಾ ಅಂತ ಟೆಸ್ಟ್ ಮಾಡಿದೆ. ಇಲ್ಲಿ ಗಿಟಾರ್ ಇತ್ತಲ್ಲ, ಅದಕ್ಕೆ ಟಿಂಗ್ ಟಿಂಗ್ ಅನ್ನಿಸ್ತಿದ್ದೆ.
ಎದ್ರೆ ಏನಿಲ್ಲ ಇವಾಗ ನೋಡು, ಗ್ರಾಚಾರ ಬಿಡಿಸ್ತೀನಿ ನನ್ನ ಮಗ್ನಿ.
ಆಗ್ಲಿ ಬಿಡಮ್ಮ ತಾಯಿ, ಹ್ಮ್ ಯಾಕೆ ಸಿಟ್ ಮಾಡ್ಕೊಂಬಿಟ್ಟೆ? ಮನಿಕೆ ನಾನೇ ಹೋಗಿ ಮನೆ ಕೆಮ್ತೀನಿ.
ಇದ್ರ ಮಕ ನಾಯಿ ತಿನ್ನ ಏನ್ ರೋಸ್ತೈತತ್ತ.
ಅಜಾಯ್, ಅಜಯ್.
ಯಾಕಲ್ಲ ಒಟ್ಟು ಬಿಟ್ಟದ್ದೆ?
ಒಂದ್ ಕತೆ ಹೇಳ್ತೀಯ?
ಇತ್ಲಾಗ ಜಾಡ್ಸೋದ್ರೆ ಹೋಗ ಮೂಲೆ ಕಚ್ಕೊಂಡಿರ್ಬೇಕು ನನ್ನ ಮಗನೇ. ಆಹಾ, ಯಾಸಡ್ಕೆ ಯಾಸಡ್ಕೆ ನಿನ್ನ ಉಬ್ಬಿಸ್ದಂಗೆಲ್ಲ ತಿಕ್ಕ ಮ್ಯಾಕ್ ಹೋಗ್ತೈತಿ. ಹೋಗಿ ಬಿತ್ಕಂತೀಯ ಇಲ್ವೋ ನೋಡಿವಾಗ.
ಬಿಡಂತ, ಯಾ ಕತೆನೂ ಹೇಳ್ಬೇಡ, ಏನು ಹೇಳ್ಬೇಡ, ನನಗೆ ಹೊಟ್ಟೆ ನೋಯ್ತಿದೆ.
ನಿನಗೆ ಹೊಟ್ಟೆನ ಹೆಂಗಿದ್ದಿದ್ರೆ ಹಿಂಗೆ ಆಡ್ತಿದ್ದಿ ನೀನು?
ಇನ್ನೇನು ಇನ್ನೇನು ಮಾಡ್ತಿದ್ದೆ? ನಾನು ಡ್ಯಾನ್ಸ್ ಮಾಡ್ತೀನಿ ನಾನು.
ಆ ಬಾಯ್ ನೋಡು, ಬಾಯ್ ಬೊಂಬಾಯಿ ಆಗೈತಿ ನಿಂದು.
ಅಜ್ಜಿ ಕಡಿಮೆ ಇದ್ರೆ ತಾನೇ ಮೊಮ್ಮಗ ಕಡಿಮೆ ಇರೋದು.
ಎಲ್ಲ ಮೋಟ್ ಮೆಣಸಿಕಾಯಿ ಹೋಗ್ತೀಯ ಇಲ್ವೋ ನೋಡಿ ಇವಾಗ.
ಹೋಗ್ತೀನಿ ಹೋಗ್ತೀನಿ, ಬಿಕ್ಕೆ. ಅಜಯ್.
ಏನಾಯ್ತಲ್ಲ ನಿನಗೆ? ಯಾಕಲ್ಲ ಹಿಂಗ್ ಪ್ರಾಣ ತಿಂತ್ಯಾ? ನನ್ನನ್ ಯಾಕೆ ಹಿಂಗ್ ಗೋಳೆ ಕಂತ್ಯ ಆಳದನೆ?
ಮತ್ತೀಗ ಮತ್ತೀಗ ಗುಡ್ ನೈಟ್.